Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Today, India and Iran have reached a historic milestone in their long-standing relationship.
ಇರಾನ್ನ Chabahar port ಅನ್ನ 10 ವರ್ಷ ನಿರ್ವಹಿಸುವ ಗುತ್ತಿಗೆಯನ್ನ ಭಾರತ ಪಡೆಯಲಿದೆ. ಈ ಸಂಬಂಧ ಎರಡೂ ದೇಶಗಳ ಮಧ್ಯೆ ಇಂದು ಒಪ್ಪಂದವಾಗಲಿದೆ. ಕೇಂದ್ರ ಹಡಗು ಸಚಿವ ಸರ್ಬಾನಂದ ಸೋನೋವಾಲ್ ಅವರು Iran ದೇಶಕ್ಕೆ ಭೇಟಿ ನೀಡಲಿದ್ದು ಒಪ್ಪಂದಕ್ಕೆ ಸಹಿ ಹಾಕಲಿದ್ದಾರೆ. ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಯೋಜನೆಯು Pakistan ದ ಗ್ವಾದರ್ ಪೋರ್ಟ್ ಅನ್ನ ಬಳಸಲಿದೆ. ಅದರ ಸಮೀಪದಲ್ಲೇ ಇರುವ Chabahar ಪೋರ್ಟ್ ಅನ್ನ ಭಾರತಕ್ಕೆ ಬಹಳ ಮುಖ್ಯವಾಗಿದೆ. ಇನ್ನು Chabahar ಪೋರ್ಟ್ ಸಂಬಂಧ ಎರಡೂ ದೇಶಗಳ ಮಧ್ಯೆ ಒಪ್ಪಂದಕ್ಕೆ ಸಹಿ ಬೀಳಲಿದೆ. ಈ ಬೆಳವಣಿಗೆ ಆಗಿದ್ದೇ ಆದಲ್ಲಿ ಇದೊಂದು ಮಹತ್ವದ ಐತಿಹಾಸಿಕ ನಡೆಯಾಗಿರುತ್ತೆ. ಭಾರತದ ಅಂತಾರಾಷ್ಟ್ರೀಯ ವಹಿವಾಟಿಗೆ ಇದು ಪುಷ್ಟಿ ಕೊಡಲಿದೆ. ವಿದೇಶದಲ್ಲಿರುವಂತಹ ಪೋರ್ಟ್ ಒಂದರ ಮ್ಯಾನೇಜ್ಮೆಂಟ್ ಅನ್ನ ಭಾರತ ಇದೇ ಮೊದಲ ಬಾರಿಗೆ ಪಡೆಯಲಿರೋದು. ಇನ್ನು ಮಧ್ಯ ಏಷ್ಯನ್ ದೇಶಗಳು ಯುರೋಪ್ಗಳೊಂದಿಗೆ ಭಾರತ ವ್ಯಾಪಾರ ವಹಿವಾಟು ನಡೆಸಲು ಸರಕು ಸಾಗಣೆ ಮಾರ್ಗ ಬಹಳ ಮುಖ್ಯ. ಇದರಲ್ಲಿ ಬಂದರುಗಳು ಮಹತ್ವದ ಪಾತ್ರವನ್ನು ವಹಿಸ್ತವೆ. ಸಮುದ್ರ ಮಾರ್ಗ ಮತ್ತು ನೆಲಮಾರ್ಗಗಳ ಮೂಲಕ ಸರಕು ಸಾಗಣೆ ಆಗ್ತದೆ. ಮಧ್ಯ ಏಷ್ಯನ್ ದೇಶಗಳನ್ನು ತಲುಪಲು ಭಾರತಕ್ಕೆ ಈಗ Chabahar ಪೋರ್ಟ್ ಸಹಾಯವಾಗ್ತದೆ. ಇರಾನ್ನ ದಕ್ಷಿಣ ಭಾಗದಲ್ಲಿರುವಂತಹ Chabahar ಪೋರ್ಟ್ ಮತ್ತು Pakistan ದ ಬಲೂಚಿಸ್ತಾನದಲ್ಲಿರುವಂತಹ ಗ್ವಾದರ್ ಪೋರ್ಟ್ ಎರಡೂ ಬಹಳ ಸಮೀಪ ಇದೆ. ಗ್ವಾದರ್ ಪೋರ್ಟ್ ಚೀನಾದ ಮಹತ್ವಾಕಾಂಕ್ಷೆಯ BRI ಯೋಜನೆಯ ಭಾಗವಾಗಿದೆ. ಭಾರತಕ್ಕೆ ಪರ್ಯಾಯ ಆಯ್ಕೆ ಅಂದ್ರೆ Chabahar ಪೋರ್ಟ್. ಅಫ್ಘಾನಿಸ್ತಾನ್ ಮತ್ತು ಸೆಂಟ್ರಲ್ ಏಷ್ಯನ್ ದೇಶಗಳನ್ನು ತಲುಪಲು ಈ ಪೋರ್ಟ್ ಸಹಕಾರಿಯಾಗ್ತದೆ. ಭಾರತ, ಸೌದಿ ಮತ್ತಿತರ ದೇಶಗಳು ಕೈಗೊಂಡಿರುವಂತಹ International North South Transport Corridor ಯೋಜನೆಯಲ್ಲಿ Chabahar ಕೂಡ ಸೇರ್ಪಡೆಯಾಗಬಹುದು. Iran ಮೂಲಕ Russia ಮತ್ತು ಭಾರತಕ್ಕೆ ಈ ಪೋರ್ಟ್ ಕೊಂಡಿಯಾಗಲಿದೆ. ಭಾರತವು ಅಫ್ಘಾನಿಸ್ತಾನಕ್ಕೆ ಹೋಗಬೇಕು ಅಂತ ಅಂದ್ರೆ Pakistan ದ ಮೂಲಕ ಹಾದು ಹೋಗಬೇಕಿತ್ತು. ಈಗ ನೇರವಾಗಿ Chabahar ಪೋರ್ಟ್ಗೆ ಹೋಗಿ ಅಲ್ಲಿಂದ ಅಫ್ಘಾನಿಸ್ತಾನಕ್ಕೆ ಹೋಗಬಹುದು. ಬೇರೆ ಮಧ್ಯ ಏಷ್ಯನ್ ದೇಶಗಳನ್ನು ತಲುಪಬಹುದು. 2016ರಲ್ಲಿ ಪ್ರಧಾನಿ Narendra Modi ಅವರು ಇರಾನ್ಗೆ ಭೇಟಿ ನೀಡಿದಾಗ Chabahar ಪೋರ್ಟ್ ನಿರ್ವಹಣೆ ಸಂಬಂಧ ಒಪ್ಪಂದ ಆಗಿತ್ತು. ಆ ಒಪ್ಪಂದದ ಪ್ರಕಾರ Chabahar ಪೋರ್ಟ್ನಲ್ಲಿರುವಂತಹ ಶಾಹಿದ್ ಬೇಹೆಸ್ಟಿ ಟರ್ಮಿನಲ್ನ ನಿರ್ವಹಣೆಗೆ ಮಾತ್ರವೇ ಅವಕಾಶ ನೀಡಲಾಗಿತ್ತು. ಇದೀಗ ಇಡೀ ಬಂದರನ್ನ ಭಾರತವೇ 10 ವರ್ಷ ನಿರ್ವಹಿಸಲಿದೆ. ಮೂಲ ಒಪ್ಪಂದದಂತೆ ಪ್ರತಿ ವರ್ಷ ನವೀಕರಿಸುವ ಅವಶ್ಯಕತೆ ಇರೋದಿಲ್ಲ. ಇನ್ನು ಕಜಕಿಸ್ತಾನ್, ಉಜ್ಬೇಕಿಸ್ತಾನ್ ಇತ್ಯಾದಿ ಸೆಂಟ್ರಲ್ ಏಷ್ಯನ್ ದೇಶಗಳು ಸದ್ಯ ಭಾರತೀಯ ಮಾರುಕಟ್ಟೆ ಪ್ರವೇಶಿಸಲು ಕಷ್ಟವಾಗ್ತಾ ಇದೆ. ಈಗ Chabahar ಪೋರ್ಟ್ ಸಿದ್ಧವಾದಲ್ಲಿ ಭಾರತದ ಜೊತೆಗೆ ವ್ಯಾಪಾರ ವಹಿವಾಟು ನಡೆಸಲು ಅವುಗಳಿಗೆ ಸುಲಭವಾಗ್ತದೆ.
Reached a historic milestone in their long-standing relationship, driven by the visionary ideals of Vasudhaiva Kutumbakam, championed by India's Prime Minister, Shri Narendra Modi. Under Modi's leadership, The momentous agreement that began on 23rd of May 2016 is culminating today in a long-term contract, symbolizing the enduring trust and deepening partnership between India and Iran. The Chabahar Port is an India-Iran flagship project. Today, we witness the signing of the long-term contract for operating the Shahid Beheshti Port Terminal. I am confident that a firm, sustainable and long-term roadmap for developing the port has been established. I had today a very useful exchange of views with my dear colleague, Dr. Bazarpaz. We agreed to further deepen our transport and transit cooperation, including taking forward international north-south transport corridor.
See anyone considering business deals with Iran, they need to be aware of the potential risk that they are opening themselves up to and the potential risk of sanctions.
Iran ಜೊತೆಗೆ ಭಾರತ Chabahar ಬಂದರು ಒಪ್ಪಂದವನ್ನ ಮಾಡಿಕೊಂಡಿರುವ ಬೆನ್ನಲ್ಲೇ ಅಮೆರಿಕ ನಿರ್ಬಂಧ ಹೇರುವ ಎಚ್ಚರಿಕೆಯನ್ನು ನೀಡಿದೆ. Iran ಜೊತೆಗೆ ವ್ಯಾಪಾರ ವಹಿವಾಟುಗಳನ್ನು ಮುಂದುವರಿಸಿದ್ರೆ ನಿರ್ಬಂಧ ವಿಧಿಸಲಾಗ್ತದೆ ಅಂತ ಅಮೆರಿಕ ಎಲ್ಲಾ ದೇಶಗಳಿಗೆ ಎಚ್ಚರಿಸಿದೆ. ಸ್ಟೇಟ್ ಡಿಪಾರ್ಟ್ಮೆಂಟ್ ಉಪವಕ್ತಾರ ವೇದಾಂತ್ ಪಟೇಲ್ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, Chabahar ಬಂದರಿಗೆ ಸಂಬಂಧಿಸಿದಂತೆ ಭಾರತ Iran ಒಪ್ಪಂದವನ್ನು ಮಾಡಿಕೊಂಡಿರುವ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಇರಾನ್ನೊಂದಿಗಿನ ದ್ವಿಪಕ್ಷೀಯ ಸಂಬಂಧಕ್ಕೆ ಸಂಬಂಧಿಸಿದಂತೆ ತನ್ನದೇ ಆದ ವಿದೇಶಾಂಗ ನೀತಿ ಅನುಸರಿಸಲು ಭಾರತ ಮುಕ್ತವಾಗಿದೆ. ಆದರೆ Iran ಮೇಲೆ ಅಮೆರಿಕ ನಿರ್ಬಂಧ ಹೇರಿರೋದನ್ನ ಭಾರತ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ದಾರೆ. Iran ಮೇಲೆ ಅಮೆರಿಕ ವಿಧಿಸಿರುವಂತಹ ನಿರ್ಬಂಧ ಇನ್ನೂ ಮುಂದುವರಿಯಲಿದೆ. ಇದು ಭಾರತಕ್ಕೆ ಮುಂದೊಂದು ದಿನ ಭಾರಿ ಅಪಾಯವನ್ನು ತಂದೊಡ್ಡಬಹುದು ಅಂತ ಎಚ್ಚರಿಕೆಯನ್ನು ನೀಡಿದೆ. ಕೆಲವು ದಿನಗಳ ಹಿಂದೆ Iran ಜೊತೆಗೆ ವ್ಯಾಪಾರ ಸಂಬಂಧ ಹೊಂದಿದ್ದ ಸಂಸ್ಥೆಗಳು, ವ್ಯಕ್ತಿಗಳ ಮೇಲೆ ಅಮೆರಿಕ ನಿರ್ಬಂಧ ಹೇರಿರುವ ಬಗ್ಗೆ ನಿಮಗೆ ತಿಳಿದಿರಬಹುದು. ಹೀಗಾಗಿ Iran ಜೊತೆಗೆ ಸಂಬಂಧವನ್ನ ಬೆಳೆಸಿ ನಿರ್ಬಂಧ ರಿಸ್ಕ್ ಅನ್ನ ಮೈಮೇಲೆ ಎಳೆದುಕೊಳ್ಬೇಡಿ ಅಂತ ಅಮೆರಿಕ ಹೇಳಿದೆ. 2 ವಾರಗಳ ಹಿಂದೆ ಇರಾನಿಯನ್ ಸೇನೆ ಜೊತೆಗೆ ಅಕ್ರಮ ವ್ಯಾಪಾರ ವಹಿವಾಟು ಹೊಂದಿರುವ 12ಕ್ಕೂ ಅಧಿಕ ಕಂಪನಿಗಳು, ಹಡಗುಗಳು ಮತ್ತು ಉದ್ಯಮಿಗಳ ಮೇಲೆ ಅಮೆರಿಕ ನಿರ್ಬಂಧವನ್ನ ವಿಧಿಸಿತ್ತು. ಇದರಲ್ಲಿ ಭಾರತ 3 ಕಂಪನಿಗಳು ಸೇರಿದ್ವು. Russia Ukraine ಯುದ್ಧದ ಸಂದರ್ಭದಲ್ಲಿ ಈ ಕಂಪನಿಗಳು, ಹಡಗುಗಳು ಮತ್ತು ವ್ಯಕ್ತಿಗಳು ಇರಾನ್ನ ಮಾನವರಹಿತ ವೈಮಾನಿಕ ವಾಹನ, ಡ್ರೋನ್ಗಳನ್ನ Russia ಗೆ ಪೂರೈಕೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ವು ಅಂತ ಅಮೆರಿಕ ಹೇಳಿತ್ತು. ಇನ್ನು ಇರಾನ್ನ ಸಾಗರೋತ್ತರ ವ್ಯಾಪಾರ ವಹಿವಾಟು ನೋಡಿಕೊಳ್ತಾ ಇರುವ ಕಂಪನಿಗಳಲ್ಲಿ ಸಹಾರಾ ಥಂಡರ್ ಪ್ರಮುಖವಾಗಿದೆ. ಈ ಕಂಪನಿಗೆ ಭಾರತೀಯ ಮೂಲದ 3 ಕಂಪನಿಗಳು ಸಹಾಯ ನೀಡ್ತಾ ಇವೆ. ಹೀಗಾಗಿ ಭಾರತೀಯ ಮೂಲದ Zen Shipping, Port India Private Limited ಮತ್ತು Sea Art Ship Management Private ಲಿಮಿಟೆಡ್ಗೆ ಅಮೆರಿಕ ನಿರ್ಬಂಧವನ್ನ ವಿಧಿಸಿದೆ.
We're aware of these reports that Iran and India have signed a deal concerning the Chabahar port. I will let the government of India speak to its own Foreign policy goals vis-a-vis the Chabahar port, as well as its own bilateral relationship with Iran. I will just say, as it relates to the United States, U.S. sanctions on Iran remain in place and we'll continue to enforce them.
Does that mean including against Indian firms potentially that
So broadly, Sean, you've heard us say this in a number of instances. Any entity, anyone considering business deals with Iran, they need to be aware of the potential risk that they are opening themselves up to and the potential risk of sanctions.
Pakistan ದ ಕೈಯಲ್ಲಿ ಕವಡೆ ಕಾಸು ಇಲ್ಲ, ಆದ್ರೂ ಕೂಡ ಬಿಲ್ಡಪ್ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಬೆಲೆ ಏರಿಕೆ ಬಿಸಿಯಿಂದ Pakistan ದ ಜನ ಪಾಕ್ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಈ ಮೂಲಕ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ದೊಂಬಿ ಎದ್ದಿದ್ದು ಹಿಂಸೆಯನ್ನು ನಿಯಂತ್ರಿಸಲು ಪಾಕ್ ಸರ್ಕಾರ ನಲುಗಿ ಹೋಗಿದೆ. ಸರಿಯಾಗಿ ದೇಶ ನಡೆಸದ Pakistan ದ ರಾಜಕಾರಣಿಗಳು ಬರೀ ಅವರಿವರ ವಿರುದ್ಧ ಕಿರಿಕ್ ಹಾಗೆ ಕಿತಾಪತಿ ಮಾಡ್ತಾ ಇರ್ತಾರೆ. ಇದು ದೊಡ್ಡ ತಲೆನೋವಿಗೆ ಕಾರಣವಾಗಿದೆ. ಪರಿಸ್ಥಿತಿ ಕೈಮೀರಿ ಹೋಗಿದ್ದು Pakistan ದ ಆರ್ಥಿಕತೆ ಸರಿ ಮಾಡಲು ಒದ್ದಾಡುವಂತಾಗಿದೆ. ಹೀಗೆ ಆರ್ಥಿಕತೆ ಕೈಜಾರಿ ಹೋಗಿರುವ ಕಾರಣಕ್ಕೆ Pakistan ದಲ್ಲಿ ಬೆಲೆ ಏರಿಕೆ ಸಮಸ್ಯೆ ಕೂಡ ಈಗ ನಡುಕವನ್ನ ಹುಟ್ಟಿಸಿದೆ. 1 ಕೆಜಿ ಗೋಧಿ ಹಿಟ್ಟಿನ ಬೆಲೆ ಹತ್ತತ್ರ 500 ರೂಪಾಯಿ ಗಡಿಗೆ ಬಂದು ತಲುಪಿದೆ. ಈ ಸಮಯದಲ್ಲಿ ಪಾಕ್ ಸರ್ಕಾರದ ವಿರುದ್ಧವೇ ಜನರು ದೊಂಬಿ ಎದ್ದಿದ್ದಾರೆ. ಇನ್ನು ಪಾಕ್ ಆಕ್ರಮಿತ ಕಾಶ್ಮೀರ ದಗದಗ ಹೊತ್ತಿ ಉರಿತಾ ಇದೆ. ಬೆಲೆ ಏರಿಕೆ ಮತ್ತು ದುಬಾರಿ ವಿದ್ಯುತ್ ಬಿಲ್, ಭಾರಿ ತೆರಿಗೆ ವಿರೋಧಿಸಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹೋರಾಟವು ಆರಂಭ ಆಗಿತ್ತು. ಆದರೆ ಈ ಪ್ರತಿಭಟನೆಗೆ ಈಗ ಕೈಮೀರಿ ಹೋಗಿದ್ದು ಹಿಂಸೆಗೆ ತಿರುಗಿದೆ. ಪರಿಸ್ಥಿತಿ ಕೈಮೀರಿದ ಕಾರಣಕ್ಕೆ ಪೊಲೀಸರು ಹಾಗೂ ಸೇನಾ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಆದರೂ ಜನ ಆಕ್ರೋಶಗೊಂಡು ಹೋರಾಟ ಮುಂದುವರೆಸಿದ್ದಾರೆ. ಮತ್ತೊಂದು ಕಡೆ Pakistan ಸರ್ಕಾರ ತಕ್ಷಣ ಅಲರ್ಟ್ ಆಗಿದ್ದು ಒಟ್ಟು 2,300 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಈಗಿರುವ ಪರಿಸ್ಥಿತಿ ಗಮನಿಸಿದ್ರೆ ಈ ಹಣ ಆನೆ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಎಂಬಂತಾಗಿದೆ. $50 ಮಿಲಿಯನ್ ಮೌಲ್ಯದ ಬಜೆಟ್ ಬೆಂಬಲವನ್ನು ಒದಗಿಸಿದ್ದಕ್ಕಾಗಿ ಮಾಲ್ಡೀವ್ಸ್ ಸರ್ಕಾರ ಭಾರತ ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸಿದೆ. ಮಾಲ್ಡೀವ್ಸ್ ರಾಜಧಾನಿ ಮಾಲೆಯಲ್ಲಿರುವಂತಹ ಸ್ಟೇಟ್ ಬ್ಯಾಂಕ್ ಆಫ್ India ದ ಶಾಖೆಯ ಮೂಲಕ $50 ಮಿಲಿಯನ್ ಖಜಾನೆ ಬಿಲ್ ಅನ್ನ ಇನ್ನೂ ಒಂದು ವರ್ಷದವರೆಗೆ ಹಿಂತೆಗೆದುಕೊಳ್ಳುವ ರೂಪದಲ್ಲಿ ಬೆಂಬಲವನ್ನು ವಿಸ್ತರಿಸಲಾಗಿದೆ. ಭಾರತ ಸರ್ಕಾರವು ಇಂದು ಮಾಲ್ಡೀವ್ಸ್ಗೆ $50 ಮಿಲಿಯನ್ ಬಜೆಟ್ ಬೆಂಬಲವನ್ನು ನೀಡಿದೆ. 2024ರ ಮೇ 13ರಿಂದ State Bank of India Male ಮೂಲಕ ಹೆಚ್ಚುವರಿ ವರ್ಷಕ್ಕೆ $50 ಮಿಲಿಯನ್ ಖಜಾನೆ ಬಿಲ್ ಹಿಂತೆಗೆದುಕೊಳ್ಳುವ ರೂಪದಲ್ಲಿ ಈ ಬೆಂಬಲವಿತ್ತು ಅಂತ ಮಾಲ್ಡೀವ್ಸ್ ಸರ್ಕಾರ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಕಳೆದ ವಾರ ಮಾಲ್ಡೀವ್ಸ್ ಪ್ರಧಾನಿ ಎಸ್ ಜೈಶಂಕರ್ ಅವರು ನವದೆಹಲಿಗೆ ಭೇಟಿ ನೀಡಿದಾಗ ವಿದೇಶಾಂಗ ಸಚಿವ ಮೂಸಾ ಜಮೀರ್ ಅವರು ತಮ್ಮ ಸಹವರ್ತಿ ಎಸ್ ಜೈಶಂಕರ್ ಅವರಿಗೆ ಮನವಿ ಮಾಡಿದ ನಂತರ ಖಜಾನೆ ಮಸೂದೆಯನ್ನು ಹಿಂತೆಗೆದುಕೊಳ್ಳುವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಮಾಲ್ಡೀವ್ಸ್ ಸರ್ಕಾರ ಬಹಿರಂಗಪಡಿಸಿದೆ. ಮಾಲ್ಡೀವ್ಸ್ ವಿದೇಶಾಂಗ ಸಚಿವ ಮೂಸಾ ಜಮೀರ್ $50 ಮಿಲಿಯನ್ ಖಜಾನೆ ಮಸೂದೆಯನ್ನು ಹಿಂತೆಗೆದುಕೊಳ್ಳುವ ಮೂಲಕ ಮಾಲ್ಡೀವ್ಸ್ಗೆ ಪ್ರಮುಖ ಬಜೆಟ್ ಬೆಂಬಲವನ್ನು ವಿಸ್ತರಿಸಿದ್ದಕ್ಕಾಗಿ ನಾನು ಡಾಕ್ಟರ್ ಎಸ್ ಜೈಶಂಕರ್ ಮತ್ತು ಭಾರತ ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ತೇನೆ. ಇದು ಮಾಲ್ಡೀವ್ಸ್ ಮತ್ತು ಭಾರತದ ನಡುವಿನ ದೀರ್ಘಕಾಲದ ಸ್ನೇಹವನ್ನು ಸೂಚಿಸುವ ನಿಜವಾದ ಸದ್ಭಾವನೆಯ ಸಂಕೇತವಾಗಿದೆ ಅಂತ ಹೇಳಿದ್ದಾರೆ.
First of all, let Extend to you and to your delegation a very, very warm welcome. This is your first visit to India in your current capacity, and it provides an opportunity to discuss our relationship and chart out future directions. As close and proximate neighbors, the development of our ties is obviously based on mutual interests and reciprocal sensitivity. As far as India is concerned, these are articulated in terms of our neighborhood first policy and Sagar vision. I hope that our meeting today has enabled us to strengthen the convergence of our perspectives in various domains. Excellency, India has been a key provider of development assistance to the Maldives. Our projects have benefited the lives of the people of your country, have contributed directly to the quality of life. They range from infrastructure projects and social initiatives to medical evacuation and health facilities. We have also extended financial support on favorable terms in the past. India has been a first responder on numerous occasions for Maldives. Our cooperation has also enhanced the security and well-being of your country through shared activities, equipment provisioning, capacity building and training. Excellency, the world is today passing through a volatile and uncertain period. In such times, as we saw during COVID, during natural disasters and economic difficulties, close partnerships
so friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.